Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂಥೇಳಿ ಅಂದ್ಕೊಂಡಿದ್ದೀನಿ. ಮನೆ ಕ್ಲೀನಿಂಗ್ ಕಂಟಿನ್ಯೂ ಆಗ್ತಾ ಇದೆ. ಒಂದೇ ದಿನ ಎಲ್ಲ ಕ್ಲೀನಿಂಗು ಮಾಡ್ಕೊಳ್ಳೋದು ಕಷ್ಟ, ಹಾಗಾಗಿ ಡಿವೈಡ್ ಮಾಡ್ಕೊಂಡು ನಾನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಅಡುಗೆ ಮನೆಯೆಲ್ಲ ಕಂಪ್ಲೀಟ್ ಆದಮೇಲೆ ನೆಕ್ಸ್ಟು ಹಾಲು, ರೂಮು ಅದನ್ನೆಲ್ಲ ಕ್ಲೀನ್ ಮಾಡ್ತಾ ಇರೋವಂಥದ್ದು. ಹಾಗಾಗಿ ಅವತ್ತು ಸ್ವಲ್ಪ ಬೇಗನೆ ಎದ್ದಿದ್ವಿ ನಾನು ಹಸ್ಬೆಂಡ್ ಇಬ್ಬರು. ಫಸ್ಟು ಅವ್ರಿಗೆ ಮೇಲ್ಗಡೆ ಧೂಳೆಲ್ಲ ಹೊಡೆದು ಕೊಟ್ಬಿಡಿ ಅಂತ ಹೇಳಿದೆ. ಅವರು ಅದೆಲ್ಲ ಮಾಡಿಕೊಟ್ರೆ ನಾವು ಅದಾದಮೇಲೆ ಕೆಳಗಡೆದೇನಿದೆ ಅದೆಲ್ಲ ನಾನು ನಾನು ಮತ್ತು ನನ್ನ ಮಗ ಇಬ್ಬರು ಕ್ಲೀನ್ ಮಾಡ್ಕೊಳ್ಳೋಣ ಅಂಥೇಳಿ ಪ್ಲ್ಯಾನ್ ಇತ್ತು. ಸೊ ಹಾಗಾಗಿ ಬೇಗನೆ ಎದ್ಬಿಟ್ಟು ಮೇಲ್ಗಡೆ ಇರೋದೆಲ್ಲ ಧೂಳು ತೆಗಿತಾ ಇದ್ದೀವಿ. ಅದ್ರ ಜೊತೆಗೆ ಒಂದಷ್ಟು ಚೇಂಜಸ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಮಾಡ್ತಾ ಇರೋವಂಥದ್ದು. ಫಸ್ಟಿಗೆ ನನ್ನ ಮಗನ ಫೋಟೋ ಏನು ಇದೆ ಅದನ್ನು ನಾರ್ತ್ ಫೇಸಿಂಗಿಗೆ ಹಾಕಿದೆ. ಬಟ್ ಆ ಕಡೆ ಹಾಕಬಾರ್ದು ಅಂತ ಯಾರೋ ಹೀಗೆ ಹೇಳಿದ್ರು. ಅದೇನು ಗೊತ್ತಾ, ನಾವು ನಮ್ಮ ಒಂದು ಥಿಂಕಿಂಗಲ್ಲೇ ಹೋಗ್ತಾ ಇದ್ದಾಗ ಎಲ್ಲ ಚೆನ್ನಾಗಿರುತ್ತೆ. ಬಟ್ ಯಾರು ಒಂದು ಹೇಳ್ಬಿಟ್ಟಾಗ ಮನಸ್ಸಲ್ಲಿ ಕೊರಿತಾ ಇರುತ್ತೆ ಅಂತಾರಲ್ಲ, ಆ ಥರ. ಅದರಲ್ಲೂ ನನ್ನ ಮಗನ ವಿಷಯ ಅಂತೇಳಿ ಬಂದಾಗ ಸ್ವಲ್ಪ ಯೋಚನೆ ಮಾಡ್ತೀನಿ ನಾನು. ಹಾಗಾಗಿ ಅದು ಚೇಂಜ್ ಮಾಡಿಬಿಡೋಣ ಅಂಥೇಳಿ ಅನ್ನಿಸ್ತು. ಅದಾದಮೇಲೆ ಕ್ಲಾಕ್ ಬಂದುಬಿಟ್ಟು ವೆಸ್ಟ್ ಫೇಸ್ಗೆ ಹಾಕಿದ್ದೆ ನಾನು. ಸೊ ಅದನ್ನು ಈಸ್ಟ್ ಫೇಸಿಗೆ ಚೇಂಜ್ ಮಾಡೋಣ ಅಂಥೇಳಿ ಕ್ಲಾಕ್ನ ಈಸ್ಟ್ ಫೇಸ್ಗೆ ಹಾಕಿ, ಆಮೇಲೆ ಅಲ್ಲ ಸಾರಿ ಕ್ಲಾಕ್ನ ಈಸ್ಟ್ ಫೇಸ್ಗೆ ಹಾಕಿದೆ. ಸೊ ಅದನ್ನು ವೆಸ್ಟ್ ಫೇಸಿಗೆ ಚೇಂಜ್ ಮಾಡಿಬಿಟ್ಟು ನನ್ನ ಮಗನ ಫೋಟೋನ ನಾರ್ತ್ ಫೇಸಿಂದ ಈಸ್ಟ್ ಫೇಸ್ಗೆ ಹಾಕಿದ್ದೀನಿ ಇವಾಗ. ಸೊ ಮತ್ತು ಅಲ್ಲಿ ಖಾಲಿ ಇರುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿ ಒಂದು ಬುದ್ಧನ ಫೋಟೋ ಹಾಕಿದ್ದೆ ನಾನು. ಅದನ್ನು ತೆಗೆದು ಆ ಪ್ಲೇಸಿಗೆ ಹಾಕ್ತಾಯಿದ್ದೀನಿ. ಸೊ ಈ ಥರ ಚೇಂಜಸ್ ಮಾಡಿ ನೋಡೋಣ ಅಂಥೇಳಿ ಫಸ್ಟಿಗೆ ಕ್ಲಾಕ್ ಹಾಕಿದ್ವಿ ನಾವು. ಅಲ್ಲಿ ಸುತ್ತ ಆ ಕಡೆ ಈ ಕಡೆ ನಾನು ಅದನ್ನು ಒಂದು ಸ್ಟಿಕ್ಕರೆಲ್ಲ ಅಂಟಿಸಿ ಡೆಕೋರೇಟ್ ಮಾಡಿದ್ದೆ. ಸೊ ಅದ್ರ ಮಧ್ಯದಲ್ಲಿ ಇವಾಗ ನನ್ನ ಮಗನ ಫೋಟೋ ಹಾಕಿದ್ದೀನಿ. ಬಟ್ ಸ್ವಲ್ಪ ಆ ಕಡೆ ಈ ಕಡೆ ಆಯಿತು, ಯಾಕೆಂದರೆ ಕ್ಲಾಕಿಗೆ ತಕ್ಕಾಗೆ ನಾನು ಮಾಡಿದ್ದೆ. ಇವಾಗ ಫೋಟೋ ದೊಡ್ಡದು ಇರೋದ್ರಿಂದ ಸ್ವಲ್ಪ ಚೇಂಜಸ್ ಆಗಿದೆ. ಹಾಗೆ ಈಗ ನಾವು ಏನೇ ತೀರಾ ಒಂದು ನಂಬಿಕೆ ಅಂದರೆ ನಂಬ್ಕೊಂಡು ಹೋಗೋದಿಲ್ಲ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ ಅಂತಂದರು ನಮ್ಮವರು ನಮ್ಮ ಇದು ಅಂಥೇಳಿ ಬಂದಾಗ ಅದು ಸ್ವಲ್ಪ ತಲೆ ಕೆಟ್ಟಂಗೆ ಆಗುತ್ತೆ. ಹಾಗಾಗಿ ಚೇಂಜಸ್ ಮಾಡೋಣ ಅಂತ ಹೇಳಿಬಿಟ್ಟು ನಾನು ಚೇಂಜಸ್ ಮಾಡಿರೋ ಅಂಥದ್ದು.
ಇಲ್ಲೇ ಇದೆ ಪಾಪ ಟೈಮು. ಧೂಳು ಹೊಡ್ದಲ್ಲಿ
ಮನೆಯಿಂದ ಎಲ್ಲರೂ ನನ್ನ ಫೋಟೋನ ನೋಡ್ತಾರೆ ಡೈಲಿ.
ಟೈಮ್ ಎಷ್ಟು ಅಂದ್ರೆ ಶಿಶಿರು.
ಮೊದಲು ಕ್ಲಾಕ್ ಹಾಕಿದ ಫೇಸಲ್ಲಿ ಈಗ ಶಿಶಿರ್ ಫೋಟೋ ಹಾಕಿದ್ದೀವಲ್ವ, ಈಗ ಟೈಮ್ ಎಷ್ಟಾಯಿತು ಅಂತ ಹೇಳಿದ್ರೆ ಎಲ್ಲ ಶಿಶಿರ್ ಫೋಟೋ ತಿರುಗಿ ತಿರುಗಿ ನೋಡ್ತಾ ಇದ್ವಿ. ಅದಕ್ಕೆ ಅವನು ಹೇಳ್ತಾ ಇದ್ದ. ಸ್ವಲ್ಪ ಕ್ಲೀನಿಂಗ್ ಮೇಲ್ಗಡೆದೆಲ್ಲ ಮಾಡಿಕೊಂಡು ಮತ್ತು ತಿಂಡಿ ಕೂಡ ಮಾಡಿದೆ ನಾನು, ಕ ಸ್ವೀಟು ಖಾರ ಪೊಂಗಲ್ ಅವತ್ತು.
Good morning friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಸೊ ಮನೆ ಕ್ಲೀನಿಂಗ್ ಮಾಡ್ತಾ ಇದ್ದೆ. ಇವತ್ತು ನನ್ನ ಮಗಂದು ಪಿ ಟಿ ಎಮ್ ಇದೆ, ಪೇರೆಂಟ್ಸ್ ಟೀಚರ್ ಮೀಟಿಂಗ್, ಹೋಗಿ ಬರೋಣ ಅಂಥೇಳಿ ರೆಡಿಯಾಗಿದ್ದೀನಿ. ಬಂದಮೇಲೆ ಮತ್ತೆ ಕ್ಲೀನಿಂಗ್ ಕೆಲಸ ಸ್ಟಾರ್ಟ್ ಆಗುತ್ತೆ. ಮನೆ ಕೆಲಸ ಏನೂ ಆಗಿಲ್ಲ, ಬರೀ ತಿಂಡಿ ಮಾತ್ರ ಮುಗೀತಷ್ಟೇ. ತಿಂಡಿ ಮಾ ಪೊಂಗಲ್ ಮಾಡಿದೆ, ಸ್ವೀಟ್ ಖಾರ ಪೊಂಗಲ್. ಇವಾಗ ಒಂದಷ್ಟು ಮೇಲ್ಗಡೆ ಎಲ್ಲ ಅವ್ರ ಹತ್ರನೇ ಕ್ಲೀನ್ ಮಾಡಿಸ್ಕೊಂಡೆ, ಹಸ್ಬೆಂಡ್ ಹತ್ರ.
ಅದು ಒಂಚೂರು ಕ್ಲೀನ್ ಮಾಡಿಬಿಟ್ರೆ ನಾವು ಕೆಳಗಡೆ ಕಿಟಕಿ ಬಾಗಿಲೆಲ್ಲ ಒರೆಸ್ಕೋಬೋದು ಅಂತ ಹೇಳ್ಬಿಟ್ಟು ಅವನಿಗೆ ರಜಾ ಇದೆ ನನ್ನ ಮಗಂಗೆ ಇವತ್ತು. ಸೊ ನಾನು ಅವನು ಇಬ್ಬರು ಸೇರಿಕೊಂಡು ಇವತ್ತು ಫಿನಿಶ್ ಮಾಡ್ತೀವಿ. ಕಿಟಕಿ ಬಾಗಿಲುಗಳು ಮತ್ತು ಸ್ಕ್ರೀನ್ ಎಲ್ಲ ತೆಗೆದು ಹಾಕ್ಬಿಡ್ತೀನಿ. ಇನ್ನು ಬಟ್ಟೆ ವಾಶ್ ಮಾಡೋದು ಒಂದಿರುತ್ತೆ. ರೂಮ್ಗಳು ಕ್ಲೀನ್ ಮಾಡಬೇಕು, ಎರಡು ಕಬೋರ್ಡು ಅಂದರೆ ಕಬೋರ್ಡ್ ಕ್ಲೀನ್ ಮಾಡಿದ್ದೀನಿ, ಧೂಳಿರುತ್ತಲ್ಲ ಅದೆಲ್ಲ ಕ್ಲೀನ್ ಒರೆಸ್ಕೊಳ್ಬೇಕಷ್ಟೇ. ಸೊ ರೂಮಿಂದೆಲ್ಲ ನಾಳೆ ಇಟ್ಕೊಳ್ಳೋಣ ಪ್ರೋಗ್ರಾಮು. ಇವಾಗ ಕಿಟಕಿ ಬಾಗಿಲೆಲ್ಲ ಒರೆಸ್ಕೊಂಡ್ಬಿಡೋದು. ನೋಡೋಣ, ಟೈಮ್ ಇದ್ದರೆ ಮೂಡಿದ್ರೆ ಅದು ಕೂಡ ಇವತ್ತೇ ಆಗ್ಬಿಡುತ್ತೆ ಕಂಪ್ಲೀಟು ರೂಮನ್ನು. ನೋಡೋಣ ಹೆಂಗಿರುತ್ತೆ ನನ್ನ ಮೂಡು, ಅದ್ರ ಮೇಲೆ ಡಿಪೆಂಡು. ಫಸ್ಟು ಇವಾಗ ಹೋಗಿ ನನ್ನ ಮಗನ ಟೀ ಪೇರೆಂಟ್ಸ್ ಟೀಚರ್ ಮೀಟಿಂಗ್ ಹೋಗ್ಬಿಟ್ಟು ಬಂದು ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. vlog ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ.
ಸೊ ಹೋಗೋದು ಬೇಡ ಆ ಮೀಟಿಂಗ್ಗೆ ಅಂತ ಅಂದ್ಕೊಂಡಿದ್ದೆ, ಏಕೆಂದರೆ ಆಲ್ರೆಡಿ ನನಗೆಲ್ಲ ಮಾರ್ಕ್ಸ್ ಎಲ್ಲ ಗೊತ್ತಿತ್ತು. ಸೊ ನಾರ್ಮಲಾಗೆಲ್ಲ ಚೆನ್ನಾಗೇ ತೆಗ್ದಿದ್ದ, ಇನ್ನೇನು ಹೋಗೋದು ಬಿಡು, ನೆಕ್ಸ್ಟ್ ಟೈಮ್ ಹೋದಾಗ ನೋಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಬೇರೆ ಏನೋ ಕೆಲಸ ಇತ್ತು ಅಂತ ಹೇಳಿ ಹೋಗಿದ್ದಂಥದ್ದು. ಅಲ್ಲಿ ಮದರ್ಸ್ ಡೇ ಥೀಮಲ್ಲಿ ಮಕ್ಳ ಕೈಲೆಲ್ಲ ಇದನ್ನೆಲ್ಲ ಮಾಡಿಸಿದ್ರು. ತುಂಬಾ ಇಷ್ಟ ಆಯಿತು ನನಗೆ ಮಕ್ಕಳಿಗೆ ಆ ಏಜಿಂದ, ಅಂದರೆ ಅದು ಮಾಡಿಸಿದ್ದು may be L K G ಅವ್ರು ಯು ಕೆ ಜಿ ಅಂದ್ಕೊಳ್ತೀನಿ. ಅದು ಒಂದು ಏಜಿಂದಲೇ ನಾವು ಒಂದು ತಂದೆ ತಾಯಿಗಳ ಬಗ್ಗೆ ಒಂದು ಗೌರವನ ಮೂಡಿಸ್ತಾ ಬಂದರೆ ಮುಂದೇನು ಕೂಡ ಮಕ್ಕಳು ಹಾಗೆ ಬೆಳೀತಾ ಹೋಗ್ತಾರೆ. ಅಲ್ಲಿಂದ ಬಂದವಳು ನಾನು ತಿಂಡಿ ಮಾಡಿರಲಿಲ್ಲ, ಅವರಿಬ್ಬರಷ್ಟೇ ತಿಂಡಿ ಮಾಡಿದ್ದಂಥದ್ದು. ಸೊ ನಾನು ಕೂಡ ತಿಂಡಿ ಮಾಡಿಬಿಟ್ಟು ಅದಾದಮೇಲೆ ಒಂದು ವೀಡಿಯೋ ಎಡಿಟ್ ಕೂಡ ಇತ್ತು ನನಗೆ. ಸೊ ಅದನ್ನು ಕೆಲಸ ಮುಗಿಸಿ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ಕಿಟಕಿ ಎಲ್ಲ ಒರೆಸ್ಕೊಳ್ತಾ ಇದ್ದೆ. ನನ್ನ ಮಗ ಕೆ ಹೆಲ್ಪ್ ಮಾಡ್ತಾನೆ ಇಲ್ಲ ಅಂತಲ್ಲ, ಬಟ್ ಡಬಲ್ ಡಬಲ್ ಕೆಲಸ ಮಾಡಿಬಿಡ್ತಾನೆ ಒಂದೊಂದು ಸಲ. ಆವಾಗ ನಿಜ ತುಂಬ ಕೋಪ ಬರ್ತಾ ಇರುತ್ತೆ. ಸೊ ಸ್ಕ್ರೀನ್ ನಾನು ಹೇಳಿದ್ದೀನಿ, ಅದು ರಾಡ್ ಉದ್ದ ಇರೋದ್ರಿಂದ ಸ್ವಲ್ಪ ಗೋಡೆಗಳಿಗೆ ಟಚ್ ಆಗುತ್ತೆ, ಅವ್ನಿಗೆ ಗೊತ್ತಾಗಲ್ಲ ಅದು. ನಾವಾದರೆ ಒಂದು ಅಂದಾಜು ಮೇಲೆ ತೆಗಿತಾ ಇರ್ತೀವಿ, ಬಟ್ ಅವನು ಹೆಂಗೆ ಬೇಕಂಗೆ ಎಳೆದು ಬಿಡ್ತಾನೆ. ಅದಕ್ಕೆ ಭಯ, ಬೇಡ ಕಣೋ ಹಾಕಬೇಡ ಅಂತ ಹೇಳಿದ್ರು, ಇಲ್ಲ ನಾನು ಹಾಕ್ತೀನಿ ಸ್ಕ್ರೀನ್ ಅಂತೇಳಿ ಹಾಕ್ತಾಯಿದ್ದ. ಎಲ್ಲ ಹಾಕಾದ್ಮೇಲೆ ನೋಡಿದ್ರೆ ಒಂದನ್ನು ಉಲ್ಟಾ ಹಾಕ್ಬಿಟ್ಟಿದ್ದಾನೆ. ಸೊ ಮತ್ತೆ ಆ ಒಂದು ಉಲ್ಟಾ ಆಗಿರೋದನ್ನು ನಾವು ಸೀದಾ ಮಾಡಬೇಕು ಅಂತ ಹೇಳಿದ್ರೆ ಮತ್ತೆ ಹಾಕಿರೋದೊಂದು ಒಂದು ಮೂರೋ ನಾಲ್ಕೋ ನಾನು ಮತ್ತೆ ರಿಟರ್ನ್ ತೆಗೆದು ಎಲ್ಲ ಹಾಕಿದಂಥದ್ದು. ಅದಕ್ಕೆ ಅವ್ನಿಗೆ ಹೇಳ್ತಾ ಇದ್ದೆ, ಇಂಥದ್ದು ಏನು ಗೊತ್ತಾ, ಸ್ವಲ್ಪ ಆಗಲ್ಲ ಮಕ್ಳ ಕೈಲಿ ಅನ್ನೋ ಅಂಥದ್ದನ್ನು ನಮಗೆ ಮಾಡೋಕ್ಕೆ ಬಿಟ್ಬಿಡ್ಬೇಕು, ಇಲ್ಲ ಅವನು ಹಠ ಮಾಡ್ತಾನೆ. ನಾ ಹೇಳ್ತಾ ಇದ್ದೆ ನಿನ್ನ ಮೇಲೆ ನಿಂತ್ಕೋ ಸಾಕು, ನಾನೆಲ್ಲ ಜೋಡಿಸ್ಕೊಡ್ತೀನಿ ಅಂತ. ಬಟ್ ಅವನಿಲ್ಲ, ನಾನೇ ಮಾಡ್ತೀನಿ ನಾನೇ ಮಾಡ್ತೀನಿ ಅಂತೇಳಿ ನಿಂತ್ಕೊಂಡಿದ್ದ. ಎಲ್ಲ ಆದಮೇಲೆ ಒಂದು ಉಲ್ಟಾ ಕಾಣಿಸ್ತು ನನಗೆ, ಮತ್ತೆ ಎಲ್ಲ ಸೀದಾ ಮಾಡಿ ನಾನು ಅದನ್ನು ಹಾಕಿದ್ದಾಯಿತು. ಅವ್ನು ನೋಡಿ ಮಾಡು ಅಂತ ಹೇಳಿದ್ರೆ ಡ್ಯಾನ್ಸ್ ಮಾಡ್ತಾಯಿದ್ದಾನೆ ನನ್ನ ಮಗ. ಅವನಿಗೆ ವೀಡಿಯೋ ಆನ್ ಮಾಡಿದ್ರೆ ಡ್ಯಾನ್ಸ್ ಮಾಡೋದು, ಇದು ಮಾಡೋದು, ಅದು ಮಾಡೋದು. ಜೊತೆಗೆ ಈಗ ಇಂಡಿಪೆಂಡೆನ್ಸ್ ಡೇಗೇನೋ ಡ್ರಮ್ ಬಾರ್ಸೋದಕ್ಕೆ ಕೂಡ ಸೆಲೆಕ್ಟ್ ಆಗಿದ್ದೀನಿ ಮಮ್ಮಿ, ಆಗಸ್ಟ್ ಫಿಫ್ಟೀನ್ತು ನೀನು ಬರಲೇಬೇಕು ಸ್ಕೂಲ್ ಹತ್ರ, ಹಾಗೆ ಹಿಂಗೆ ಅಂತೇಳಿ ಹೇಳ್ತಾ ಇದ್ದ. ಆಯ್ತಪ್ಪ ನೋಡೋಣ. ಅದು ಏನದು ಸ್ಕೌಟ್ ಡ್ರೆಸ್ ಆ ಥರ ಎಲ್ಲ ಕೊಡ್ತಾರಲ್ವ ಡ್ರಮ್ ಬಾರಿಸೋರಿಗೆ, ಅದನ್ನು ಹಾಕ್ಕೊಳ್ಳೋದು ಅವನಿಗೆ ತುಂಬಾ ಖುಷಿ ಅಂತೆ. ಹಂಗಾಗಿ ಮಮ್ಮಿ ನೀನು ಅವತ್ತು ಬರಲೇಬೇಕು, ನೀನು ಅದನ್ನು ವೀಡಿಯೋ ಮಾಡಿಕೊಳ್ಳೇಬೇಕು ಅಂತ. ಆ ಒಂದು ಏನು ಸ್ಕ್ರೀನ್ದು ರಾಡ್ ಏನಿದೆ ಅದನ್ನು ಹಿಡ್ಕೊಂಡು ಮಾರ್ಚ್ ಫಾಸ್ಟ್ ಮಾಡ್ತಾಯಿದ್ದ. ಸೊ ಇಷ್ಟೊಂದು ಹುಚ್ಚಿರಬಾರ್ದು ಕಣೋ ನಿನಗೆ ಅಂತಂದರೆ, ಏನಾದರೂ ಸಿಕ್ಕಲಿ ಮನೆಯಲ್ಲಿ ಒಂದು ವಸ್ತು ಸಿಕ್ಕಲಿ ಅದ್ರದ್ದು ತಬಲ ಬಾರಿಸ್ಕೊಂಡು ಕೂತ್ಕೊಂಡಿರ್ತಾನೆ. ನನಗಂತೂ ಇರಿಟೇಟ್ ಆಗ್ತಾ ಇರುತ್ತೆ ಆ ಥರ ಶಬ್ದ ಮಾಡೋದು, ಅವೆಲ್ಲ ಒಂಥರ ಇರಿಟೇಷನ್ ಅನಿಸ್ತಾ ಇರುತ್ತೆ. ಏನೂ ಮಾಡೋಕ್ಕಾಗಲ್ಲ, ಮಕ್ಕಳು ಅಂದಮೇಲೆ ಅದೆಲ್ಲ ಮಾಡೇ ಮಾಡ್ತಾರೆ. ಅವತ್ತು ನನಗೆ ಯಾಕೋ ಗೊತ್ತಿಲ್ಲ ತುಂಬಾ ಒಂಥರ ಟಯರ್ಡ್ ಫೀಲ್ ಆಗ್ತಾನೇ ಇತ್ತು. ಮೊದಲಿನ ಥರ ಅಂದರೆ ಒಂದೇ ದಿನ ಫಾಸ್ಟಾಗಿ ಎಲ್ಲ ಕೆಲಸ ಮುಗಿಸ್ಕೊಂಬಂದ್ಬಿಡ್ತಾಯಿದ್ದೆ. ಬಟ್ ಆವತ್ತು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋದು, ಸ್ವಲ್ಪ ಹೊತ್ತು ಮಾಡೋದು, ಇದೇ ರೀತಿ ಆಗ್ತಾಯಿತ್ತು ಅಂತಲೇ ಹೇಳ್ಬೋದು. ಸೊ ಹಾಲೆಲ್ಲ ಕ್ಲೀನ್ ಮಾಡಿದ್ಮೇಲೆ ಮತ್ತೆ ರೂಮ್ಗೆ ಹೋದ್ವಿ. ರೂಮಲ್ಲೂ ಕೂಡ ಇದೊಂದು ಕಿಟಕಿನೇ ನನಗೆ ಪ್ರಾಬ್ಲಮ್ ಆಗೋವಂಥದ್ದು. ಮುಂಚೆ ಅಡುಗೆ ಮನೆ ಕಿಟಕಿ ಕೂಡ ಪ್ರಾಬ್ಲಮ್ ಆಗ್ತಾಯಿತ್ತು. ಬಟ್ ಇವಾಗ ಆ ಕಡೆ ಚಿಕ್ಕಪ್ಪ ಸೈಟಲ್ಲಿ ಮನೆ ಕಟ್ಟಿರೋದ್ರಿಂದ ನಾವು ಆರಾಮಾಗಿ ಅವ್ರದ್ದು ಮೋಲ್ಡ್ ಮೇಲೆ ಹೋಗಿ ನಿಂತ್ಕೊಂಡು ನೀಟಾಗಿ ಒರೆಸ್ಕೊಂಬಿಡ್ಬೋದು. ಅದೊಂದು ತಾಪತ್ರಯ ತಪ್ಪಿತು ನಮಗೆ. ಅಂದರೆ ನಮ್ಮ ರಿಲೇಟಿವೇ ಆಗಿರೋದ್ರಿಂದ ಆರಾಮಾಗಿ ಹೋಗ್ಬೋದು. ಬೇರೆ ಯಾರ್ದೋ ಮನೆ ಆಗಿದ್ದರೆ ಹೋಗೋದು ಕಷ್ಟ ಆಗ್ತಾಯಿತ್ತು. ಸೊ ರಿಲೇಟಿವ್ ಆಗಿರೋದ್ರಿಂದ ಆರಾಮಾಗಿ ಒಂದು ಆ ಒಂದು ಏನು ಹೇಳ್ತಾರೆ ಫ್ರೀನೆಸ್ ಇಟ್ಕೊಂಡು ಹೋಗ್ಬೋದು ಅಷ್ಟೇ. ಹಂಗೋಗಿ ನಾನು ಕ್ಲೀನ್ ಮಾಡ್ಕೊಳ್ಳೋಣ ಅಂಥೇಳಿ ಅದನ್ನೇನು ನಾನು ಮಾಡೋಕ್ಕೆ ಹೋಗಿಲ್ಲ, ಜಸ್ಟ್ ರೂಮಿಂದಷ್ಟೇ ಕ್ಲೀನ್ ಮಾಡ್ತಾಯಿದ್ದೆ. ಸೊ ಇದನ್ನು ಕ್ಲೀನ್ ಮಾಡಬೇಕು ಅಂತಲೇ ನಾನೊಂದು ಇದರಿಂದ ಕೂಡ ಒಂದು ಸ್ಟಿಕ್ ಥರ ಕ್ಲೀನಿಂಗ್ ಅದನ್ನು ಕೂಡ ತಂದೆ. ಬಟ್ ಅದೇನು ಯೂಸೇ ಆಗಿಲ್ಲ ನಮಗೆ ಹೇಳಬೇಕು ಅಂತಂದರೆ. ಆನ್ಲೈನಲ್ಲೆಲ್ಲ ನೋಡ್ತೀನಿ ನಾನು, ಒಂದು ಸೈಡ್ ಫಿಕ್ಸ್ ಮಾಡಿಬಿಟ್ಟು ಇನ್ನೊಂದು ಸೈಡಿಂದ ಇದು ಮಾಡೋದೆಲ್ಲ, ಬಟ್ ಅದೆಲ್ಲ ನಿಜ ವರ್ಕ್ ಆಗುತ್ತಾ ಅನ್ನೋದೇ ಡೌಟು. ಸೊ ಯೂಸ್ ಮಾಡಿರೋದು ಅಥವಾ ಪ್ರಾಡಕ್ಟ್ ಯಾವ ರೀತಿ ಇದೆ ಅನ್ನೋದು ಒಂದು ಏನಾದರೂ ರಿವ್ಯೂ ಇರೋವಂಥದ್ದು ಸಿಕ್ಕಿದ್ರೆ ತರಿಸ್ಬಿಟ್ಟು ಒಂದು ಸಲ ಕ್ಲೀನ್ ಮಾಡಿ ನೋಡಬೇಕು. ಇದೊಂದು ಪ್ರಾಬ್ಲಮ್ ಆಗುತ್ತೆ ಅಷ್ಟೇ ನನಗೆ. ಅದಾದಮೇಲೆ ಎಲ್ಲ ಮನೆ ಇರೋ ಮನೇಲಿರೋವಂಥ ಎಲ್ಲ ಕಿಟಕಿಗಳನ್ನು ಕೂಡ ಎಲ್ಲ ಒರೆಸಿ ಅದಾದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಕೂಡ ಮಾಡಿದೆ. ಮತ್ತು ಅಡುಗೆ ಬೇರೆ ಮಾಡಬೇಕಾಗಿತ್ತಲ್ವ, ಸೊ ಏನಪ್ಪ ಮಾಡೋದು ಅಡುಗೆನ ಅಂತ ಹೇಳಿಬಿಟ್ಟು ಸಿಂಪಲಾಗಿ ಮಾಡೋವಂಥದ್ದು ಟೊಮೊಟೊ ಸಾಂಬಾರು ಮತ್ತು ರೈಸ್ ಮಾಡಿದೆ. ಅದಕ್ಕೆ ನೆಂಚ್ಕೊಳ್ಳೋದಕ್ಕೆ ಹಪ್ಪಳನ ಹಾಕಿದ್ದಾಯಿತು. ಸೊ ಈ ರೀತಿಯಾಗಿ ನಮ್ಮ ಮನೆಯಲ್ಲಿ ನಾನು ಕ್ಲೀನಿಂಗ್ನ ಮಾಡ್ಕೊಳ್ತಾ ಇದ್ದೀನಿ.
ಸ್ಕೂಲಿಂದ ಬಂದಮೇಲೆ ನಾನು ಏನು vlog ಕಂಟಿನ್ಯೂ ಮಾಡಿಲ್ಲ. ಈಗ ಕಿಟಕಿಗಳೆಲ್ಲ ಕ್ಲೀನ್ ಮಾಡ್ಕೊಂಡು ಬಂದು ಬಂದ ತಕ್ಷಣ ತಿಂಡಿ ತಿಂದ್ಬಿಟ್ಟು ಕಿಟಕಿಗಳೆಲ್ಲ ಕ್ಲೀನ್ ಮಾಡ್ಕೊಂಡು ಬಂದ್ವಿ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ, ಊಟದ ಟೈಮ್ ಆಗೋಯ್ತು. ಎಲ್ಲ ಕ್ಲೀನ್ ಮಾಡಿ ನನಗೊಂದು ವಿಡಿಯೋ ಎಡಿಟ್ ಮಾಡೋದು ಬೇರೆ ಇತ್ತು. ಸೊ ಅದನ್ನು ವಿಡಿಯೋ ಎಡಿಟ್ ಮಾಡೋದೆಲ್ಲ ಲೇಟ್ ಆಯಿತು. ಸ್ವಲ್ಪ ಕಬೋರ್ಡ್ಗಳು ಒರೆಸ್ಕೋಬೇಕು, ಮುಂದೆ ಎಲ್ಲ ಧೂಳು ಧೂಳು ಥರ ಆಗಿದೆಲ್ಲ, ಅದೆಲ್ಲ ಒರೆಸ್ಕೊಂಡ್ರೆ ಆಲ್ಮೋಸ್ಟ್ ಒಂದು ನೈಂಟಿ ಪರ್ಸೆಂಟ್ ಕ್ಲೀನಿಂಗ್ ಮುಗಿಯುತ್ತೆ. ಇನ್ನೇನಿದ್ರು ಮಂಡೆ ಡೋರ್ ಮ್ಯಾಟ್ಗಳೆಲ್ಲ ತೆಗೆದು ಹಾಸಿಗೆ ಮೇಲೆ ಹಾಸಿರೋದು ಬೆಡ್ ಬೆಡ್ ಸ್ಪ್ರೆಡ್ಸ್ ಅದೆಲ್ಲ ತೆಗೆದ್ಬಿಟ್ಟು ಸೋಫಾ ಕವರ್ಸ್ ಎಲ್ಲ ಒಂದ್ಸಲ ವಾಶ್ ಮಾಡಿ ಹಾಕ್ಬಿಟ್ರೆ ನನ್ನ ಕ್ಲೀನಿಂಗ್ ಆಲ್ಮೋಸ್ಟ್ ಕಂಪ್ಲೀಟ್. ಆಮೇಲೆ ನೋಡೋಣ ಹಬ್ಬ ಮಾಡೋದು ದೇವ್ರಿಚ್ಛೆ.
ನನಗಂತೂ ಹಬ್ಬದ ದಿನಾನೇ ಹಬ್ಬ ಮಾಡಬೇಕಂತ ತುಂಬಾ ಇಷ್ಟ. ಸೊ ಬೇರೆ ನೆಕ್ಸ್ಟ್ ವೀಕ್ ನೆಕ್ಸ್ಟ್ ವೀಕ್ ಎಲ್ಲ ಮಾಡ್ಬೋದು, ತುಂಬ ಜನ ಮಾಡ್ತಾರೆ. ಮಾಡೋ ಹೋಗಿದ್ರು ಲಾಸ್ಟ್ ವೀಕ್ ಮಾಡೋರು ಮತ್ತು ಮೂರನೇ ವಾರ ಮಾಡೋರು ಕೂಡ ಮಾಡ್ತಾರೆ. ಬಟ್ ಏನೋ ನನಗೆ ಅವಾಗಿಂದನೂ ಕೂಡ, ನನ್ನ ಮದುವೆಗೆ ಮೊದಲಿಂದನೂ ನಾನು ಈ ವರಮಹಾಲಕ್ಷ್ಮಿ ಹಬ್ಬನ ಮಾಡ್ತಾ ಇರೋದಲ್ವ, ಸೊ ಅವಾಗಿಂದನೂ ನನಗೆ ಹಬ್ಬದ ದಿನ ಮಾಡೋದೇ ಒಂಥರ ಖುಷಿ. ನೋಡೋಣ ಹೆಂಗಿದೆ ಅಂತೇಳಿ, ಇನ್ನೂ ಟೈಮ್ ಇದೆ. ಸೊ ಅಷ್ಟರಲ್ಲಿ ಏನಾದ್ರು ಎಲ್ಲ ಕ್ಲಿಯರ್ ಆಯಿತು ಅಂದರೆ ಖಂಡಿತ ಹಬ್ಬದ ದಿನವೇ ನಾನು ಮಾಡ್ತೀನಿ. ಅದಕ್ಕೆ ಅಂತಲೇ ಎಲ್ಲ ಕ್ರಾಫ್ಟ್ ವರ್ಕ್ ಮಾಡೋಣ, ಸ್ವಲ್ಪ ಒಂದಿಷ್ಟು ಪ್ರಿಪ್ರೇಷನ್ ಮಾಡ್ಕೊಳ್ಳೋಣ ಅಂತೆಲ್ಲ ತಂದಿಟ್ಟಿದ್ದೀನಿ. ಸೊ ಎಲ್ಲ ಇದಾಯಿತು ಅಂತ ಹೇಳಿದ್ರೆ ಖಂಡಿತ ಮಾಡ್ತೀನಿ, ಖುಷಿಯಿಂದ ಮಾಡ್ತೀನಿ ಅಷ್ಟೇ. ಇವಾಗ ಊಟ ಮಾಡಬೇಕು, ತಿಂದ್ಬಿಡ್ತೀನಿ. ನನ್ನ ಮಗ ಆಲ್ರೆಡಿ ತಿಂದಾಯ್ತು ಅವನು, ನಾನು ತಿನ್ನೋದೇ ಬಾಕಿ. ಇವಾಗ ನಾನು ತಿಂದ್ಬಿಟ್ಟು ಆಮೇಲೆ ಒಂದು ಅರ್ಧ ಗಂಟೆ ಬಿಟ್ಟು ಮತ್ತೆ ಕೆಲಸ ಕಂಟಿನ್ಯೂ ಮಾಡ್ತೀನಿ.
ಒಂದು ಸಲ ಕೆಲಸ ಕಟ್ ಆಫ್ ಆಯಿತು ಅಂದರೆ ಮತ್ತೆ ಸ್ಟಾರ್ಟ್ ಮಾಡೋದಕ್ಕೆ ಒಂಥರ ಲೇಸಿನೇ ಆಗಿಬಿಡ್ತೀವಿ ನಾವು. ಅದೇ ಥರ ನಾನು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದೆ, ನನ್ನ ಮಗ ಮಲ್ಕೊಂಡೇ ಬಿಟ್ಟ, ಇಲ್ಲ ನಾನು ಮಲ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ಮತ್ತೆ ಇನ್ನೇನೋ ಒಂದು ಮಲ್ಕೊಂಡಿದ್ದೆ, ಎಬ್ಸೋದು ಇನ್ನೇನು, ಜಸ್ಟ್ ಬಾಗಿಲುಗಳಷ್ಟೇ ಅಲ್ವಾ, ಅದು ನಾನೇ ವಾಶ್ ಮಾಡ್ಕೋಬೋದು ಅಂಥೇಳಿ ಮಾಡ್ತಾಯಿದ್ದೆ. ಬಾಗಿಲು ಮತ್ತು ಸ್ವಿಚ್ ಬೋರ್ಡ್ಸ್ ಎಲ್ಲ ಇದೆಲ್ಲ ಆಲ್ಮೋಸ್ಟ್ ನಾನು ಮನೆ ಒರೆಸುವಾಗ ವೀಕ್ಲಿ ಒನ್ಸ್ ಮಾಡ್ಕೊಂಬಿಡ್ತೀನಿ. ಅಂದರೆ ಹಬ್ಬದಲ್ಲಿ ಡೀಪ್ ಕ್ಲೀನ್ ಮಾಡ್ತಾ ಇರ್ತೀವಲ್ವ, ಮೇಲಿಂದ ಎಲ್ಲ ಧೂಳು ತೆಗೆದಿರೋದೆಲ್ಲ ಮತ್ತೆ ಅದ್ರ ಮೇಲೆ ಬಿದ್ದಿರುತ್ತೆ, ಹಾಗಾಗಿ ಡೀಪ್ ಕ್ಲೀನ್ ಆಗಲೇಬೇಕು. ಎಲ್ಲನೂ ಒಂದು ಕಡೆಯಿಂದ ಮಾಡ್ಕೊಂಡು ಬರ್ತೀವಿ, ಮತ್ತೆ ಹಬ್ಬ ಆಗುವಷ್ಟರಲ್ಲಿ ಧೂಳಾಗ್ಬಿಟ್ಟಿರುತ್ತೆ, ಮತ್ತೆ ವಾಶ್ ಮಾಡ್ಕೊಳ್ತೀವಿ, ಇದೇ ಆಗೋದು. ಸೊ ಏನು ಅಂದರೆ ಒಂದು ಸಮಾಧಾನ ಇರುತ್ತೆ, ಡೀಪ್ ಕ್ಲೀನ್ ಮಾಡಿದ್ದೀವಿ ನಮ್ಮ ಮನೆದು ಅಂಥೇಳಿ.
ಆಗೋಯ್ತು, ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದಿದ್ದು. ಇವತ್ತು ನೆ ಇವತ್ತೇನು ಕ್ಲೀನಿಂಗ್ ಮಾಡಿಲ್ಲ, ನೆನ್ನೆನೇ ಕ್ಲೀನಿಂಗ್ ಮಾಡಿದೆ. ಇವತ್ತೆಲ್ಲ ವಾಷಿಂಗ್ ಪ್ರೋಗ್ರಾಮ್ ನಂದು. ಒಂದು ಟ್ರಿಪ್ ಒಣಗಾಕಿದೆ ಆಲ್ರೆಡಿ, ಇನ್ನೊಂದು ಟ್ರಿಪ್ಪಲ್ಲಿ ಒಳಗಡೆ ಬಕೆಟಲ್ಲಿ ಕುತ್ಕೊಂಡಿದೆ. ಒಂದು ಟ್ರಿಪ್ಪು ಸ್ಕ್ರೀನ್ ಸ್ಕ್ರೀನ್ಗಳೆಲ್ಲ ಒಗ್ದಾಕಿದ್ದೀನಿ, ಒಗ್ದು ಒಣಗಾಕಿರೋದು ಸ್ಕ್ರೀನ್ಗಳೆಲ್ಲ. ಇನ್ನೊಂದು ಟ್ರಿಪ್ ಬಕೆಟಲ್ಲಿದೆ, ಅದು ಇದೆಲ್ಲ ಒಂದು ಸ್ವಲ್ಪ ಒಣಗೋದ್ಮೇಲೆ ಅದನ್ನು ಒಣಗಾಕೋದು. ಹಾಗೆ ಮನೆಯೆಲ್ಲ ಕ್ಲೀನಿಂಗ್ ಒಂದು ಕಡೆಯಿಂದ ಮುಗಿಸ್ಕೊಂಬಂದೆ. ಎಷ್ಟು ಟಯರ್ಡ್ ಆಗ್ತಾಯಿದೆ ಅಂದರೆ ಸಿಕ್ಕಾಪಟ್ಟೆ ಟಯರ್ಡು ನನಗೆ. ಸೊ ಇವತ್ತು ಬಂದ್ಬಿಟ್ಟು ಮೊದಲನೇ ಶ್ರಾವಣ ಭಾನುವಾರ ನಮ್ಮ ಮನೆ ಪೂಜೆ ಕೂಡ ಆಯಿತು, ಸ್ವಲ್ಪ ಲೇಟೇ ಆಯಿತು ಇವಾಗ, ಪರವಾಗಿಲ್ಲ, ಆದರೂ ಪೂಜೆ ಮಾಡಬೇಕು ಶ್ರಾವಣ ಭಾನುವಾರ ಅಲ್ವಾ. ಮನೆ ಕ್ಲೀನಿಂಗ್ ಮಾಡ್ತಾ ಇರ್ತೀವಿ, ದೇವ್ರಿಗೂ ಗೊತ್ತಿರುತ್ತೆ, ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ ಮಾಡೋಣ ಅಂತ ಹೇಳ್ಬಿಟ್ಟು. ಇವಾಗ ನಮ್ಮ ಮನೆಯವ್ರ ಚಿಕ್ಕಪ್ಪ ಇಲ್ಲೇ ನಿಯರೆಸ್ಟ್ ಇದ್ದಾರೆ. ಸೊ ಅವ್ರು ಇವತ್ತು ಶ್ರಾವಣ ಮಾಡ್ತಾಯಿದ್ದಾರೆ ಅವ್ರ ಮನೆಯಲ್ಲಿ, ಹಾಗಾಗಿ ಹೋಗೋಣ ದೇವ್ರ ಪೂಜೆಗೆ ಅಂದ್ಬಿಟ್ಟು ಹೋಗ್ತಾ ಇರೋದು. ಹೋಗ್ಬಿಟ್ಟು ಅಲ್ಲಿ ಅಲ್ಲೂ ಕೂಡ ಭೈರವೇಶ್ವರನ ಪೂಜಿಸ್ತಾರಲ್ವ, ಸೊ ದೇವ್ರಿಗೆ ಕೈ ಮುಗಿದ್ಬಿಟ್ಟು ಬರ್ತೀವಿ. ಹೋಗಿ ಹಂಗೆ ನನ್ನ ಬ್ಲೌಸ್ ಬೇರೆ ಸಂಡೆ ಕೊಡ್ತೀನಿ ಅಂತ ಹೇಳಿದರು, ಕೊಟ್ಟರೆ ಈಸ್ಕೊಂಡು ಕೂಡ ಬರ್ತೀನಿ ನಾನು. ಹಾಗೆ ಹೆಂಗೆ ಮಾಡಿರ್ತಾರೋ ನೋಡೋಣ, ಡಿಸೈನ್ ಹೆಂಗೆ ಬಂದಿರುತ್ತೆ ಅಂತ.
ಅಲ್ಲಿ ಹೋದಾಗ ಆಲ್ರೆಡಿ ಪೂಜೆ ಎಲ್ಲ ಮಾಡಿಬಿಟ್ಟಿದ್ರು. ಮತ್ತು ಮನೆಯವರೆಲ್ಲ ನಿಂತ್ಕೊಂಡು ಪೂಜೆ ಮಾಡ್ತಾಯಿದ್ರು. ನಾವು ಹೋಗಿ ವಿಭೂತಿ ಎಲ್ಲ ಇಟ್ಕೊಂಡು ದೇವ್ರಿಗೆ ಪೂಜೆ ಮಾಡಿದ್ವಿ. ಸೊ ಅವ್ರು ಬಂದ್ಬಿಟ್ಟು ನಮ್ಮನೆಗೆ ಬರ್ತಾರೆ ಪುರ್ಸಪ್ಪ, ಅವರೇ ಪೂಜೆ ಮಾಡ್ತಾಯಿದ್ದಂಥದ್ದು. ಪೂಜೆ ಎಲ್ಲ ಆದಮೇಲೆ ಹಾಗೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿಬಿಟ್ಟು ಮತ್ತೆ ಮನೆಗೆ ಬಂದ್ವಿ. ಅಲ್ಲಿ ಈಚೆ ಕೂತ್ಕೊಂಡಿದ್ದಾಗ ಅಳಿಲು ಆ ಒಂದು ಪೈಪ್ ಏನಿದೆ ಅದನ್ನು ಹಿಡ್ಕೊಂಡು ಹತ್ತುತ್ತಾ ಇತ್ತು. ಸೊ ನನ್ನ ಮಗಂಗೆ ತೋರಿಸ್ತಾ ಇದೆ ನೋಡಿ ಹೆಂಗೆ ಹತ್ತುತ್ತಾ ಇದೆ ಅಂತ. ಅದಾದಮೇಲೆ ಮಕ್ಳುಗಳಿದ್ವಲ್ಲ, ಸೊ ನನ್ನ ಮಗನ ಜೊತೆ ರಿಷಿ ಅಂತ ಇದ್ದಾನೆ, ಆ ಹುಡುಗ ಇಬ್ಬರು ಸೇರಿಕೊಂಡು ಕ್ರಿಕೆಟ್ ಆಡ್ತಾಯಿದ್ರು. ಅವರಿಬ್ಬರು ಆಡ್ತಾಯಿದ್ದಿದ್ದು ನೋಡಿ, ಇವರು ಒಂದು ಶೋ ಚೋಟ ಪ್ಯಾಕೇಜ್ ಇವರು. ಆ ಬ್ಯಾಟ್ ಅಷ್ಟುದನ್ನು ಇರಲಿಲ್ಲ ಅವರು, ಆದರೂ ಕೂಡ ಎಷ್ಟು ಚೆನ್ನಾಗಿ ಬೌಲಿಂಗ್ ಮಾಡೋದು, ಬ್ಯಾಟ ಬಾಲ್ ಹಾಕಿದ್ರೆ ಅದನ್ನು ಹೊಡೆಯೋದೆಲ್ಲ ಮಾಡ್ತಾಯಿದ್ರು. ನನ್ನ ಮಗ ಅದನ್ನೇ ಹೇಳ್ತಾ ಇದ್ದ, ಮಮ್ಮಿ ಮುಂದೆ ಇದು ಕ್ರಿಕೆಟ್ ಪ್ಲೇಯರ್ ಆಗೇ ಆಗ್ತಾರೆ ಇವರು ಗ್ಯಾರಂಟಿ ಅಂತೇಳಿ. ಅಷ್ಟು ಚೆನ್ನಾಗಿ ಆ್ಯಕ್ಟಿವ್ ಆಗಿ ಹುಡುಗ ಮಾ ಅಷ್ಟು ಚಿಕ್ಕ ಮಗು ಅದು, ಅಷ್ಟು ಚೆನ್ನಾಗಿ ಆ್ಯಕ್ಟಿವ್ ಆಗಿ ಮಾಡ್ತಾಯಿತ್ತು. ನನಗೆ ನೋಡೋಕ್ಕೆ ಒಂಥರ ಖುಷಿ ಆಗ್ತಾಯಿತ್ತು ಅದು ಬೌಲಿಂಗು ಬ್ಯಾಟಿಂಗು ಮಾಡಿದಾಗ.
ಮತ್ತು ನಮ್ಮ ಮನೆಗೆ ಬಂದಮೇಲೆ ವ್ಲಾಗ್ನೇ ಕಂಟಿನ್ಯೂ ಮಾಡಲಿಲ್ಲ, ಸಿಕ್ಕಾಪಟ್ಟೆ ಟಯರ್ಡ್ ಆಗಿಬಿಟ್ಟಿತ್ತು, ಮಲ್ಕೊಂಬಿಟ್ಟಿದ್ದೆ. ಈಗ ಎದ್ಬಿಟ್ಟು ಒಂದಷ್ಟು ಕೆಲಸಗಳಿತ್ತು ಮಾಡ್ತಾಯಿದ್ದೆ. ಮಧ್ಯಾಹ್ನ ಹೋಗಿದ್ದೆ ಹಂಗೆ ಇದಕ್ಕೆ ಬ್ಲೌಸ್ ವರ್ಕಿಗೆ ಕೊಟ್ಟಿದ್ನಲ್ವ, ಸೊ ತೊಗೊಂಬಂದ್ಬಿಡೋಣ ಅಂತ. ಬಟ್ ಕ್ಲೋಸ್ ಆಗಿತ್ತು ಅಂಗಡಿ. ಸಂಡೆ ಕೊಡ್ತೀನಿ ಅಂತ ಹೇಳಿದ್ರು, ಯಾಕೋ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಅದಕ್ಕೆ ಹೋಗಿ ಇವಾಗ ನೋಡೋಣ, ಓಪನ್ ಇದ್ದರೆ ರೆಡಿಯಾಗಿದ್ದರೆ ಇಸ್ಕೊಂಡು ಬರೋಣ ಅಂಥೇಳಿ ಹೊರಟಿದ್ದೀನಿ. ತೊಗೊಂಬಂದರೆ ಶೇರ್ ಮಾಡ್ತೀನಿ. ಅದ್ರ ಜೊತೆಗೆ meesho ಒಂದು ತೋರಣ ಕೂಡ ಆರ್ಡ್ರ್ ಮಾಡಿದ್ದೆ, ಎರಡು ಪ್ಯಾಕ್ ಆಫ್ ಟೂ ಇರೋದು. ಸೊ ಅದು ಕೂಡ ರಿಸೀವ್ ಆಯಿತು ನನಗೆ, ಚೆನ್ನಾಗಿ ಬಂದಿದೆ ಕ್ವಾಲಿಟಿ. ತೋರಿಸ್ತೀನಿ, ಮನೆಗೆ ಬಂದಮೇಲೆ ತೋರಿಸ್ತೀನಿ ಆಯಿತಾ. ನನ್ನ ಬ್ಲೌಸ್ ಸಿಕ್ತು, ಡಿಸೈನ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ನನಗೆ ಅಲ್ಲಿ ತೋರಿಸಿದ್ರು, ಇಷ್ಟ ಆಯಿತು. ಮನೆಗೆ ಹೋದ್ಮೇಲೆ ಶೇರ್ ಮಾಡ್ತೀನಿ ಆಯಿತಾ. ಸೊ ಮಧ್ಯಾಹ್ನ ಓಪನ್ ಇಲ್ಲಿರೋದು ನೋಡಿ ಭಯ ಆಗ್ಬಿಟ್ಟಿತ್ತು, ಎಲ್ಲಿ ಓಪನ್ ಮಾಡಿರಲ್ವೋ ಅಂತ. ಓಪನ್ ಇಟ್ಟಿದ್ರು ಇಲ್ಲ, ತೋರಿಸ್ತೀನಿ ಮನೆಗೆ ಹೋದ್ಮೇಲೆ. ತೊಗೊಂಡು ಬಂದೆ, ಶೇರ್ ಮಾಡ್ತೀನಿ ಆಯಿತಾ ನಿಮಗೆ. ನನಗೆ ಅಲ್ಲಿ ಸುಮ್ಮನೆ ಹಂಗೆ ತೋರಿಸಿದ್ರು, ದೂರದಿಂದ ನೋಡಿದ್ರೆ ಚೆನ್ನಾಗಿತ್ತು. ಅಲ್ಲಿ ಇನ್ನೊಬ್ಬರು ಯಾವುದೋ ವರ್ಕ್ ನೋಡ್ತಾಯಿದ್ರು, ಚೆನ್ನಾಗಿತ್ತು ಅದು ಕೂಡ. ತೌಸಂಡ್ ಟೂ ಹಂಡ್ರೆಡ್ ಏನೋ ಹೇಳ್ತಾಯಿದ್ರು. ಅಲ್ಲಿ ಸುಮ್ಮನೆ ಹಾಗೆ ದೂರದಿಂದ ತೋರಿಸೋದು ಅಷ್ಟೇ, ನಾನು ಪೂರ್ತಿ ಡೀಟೇಲಾಗಿ ನೋಡಿಲ್ಲ, ಇವಾಗಲೇ ನೋಡಬೇಕು ಹೆಂಗೆ ಬಂದಿದೆ ಅಂತ. ಸುಮ್ಮನೆ ಹಂಗೆ ದೂರದಿಂದ ಹಿಡಿದು ತೋರಿಸಿದ್ರು, ಚೆನ್ನಾಗಿ ಕಾಣಿಸ್ತಾ ಇತ್ತು, ಚೆನ್ನಾಗಿ ನೋಡ್ಬೋದು. ಆ್ಯಕ್ಚುಲಿ ಒಂಥರ ಗೋಲ್ಡನ್ ಕಲರ್ ಥರ ಥ್ರೆಡ್ ಹಾಕ್ತೀವಿ ಅಂತ ಹೇಳಿದ್ರು, ಬಟ್ ಬೇಡ, ನಾನು ಇದೇ ಕಲರ್ ಇದೇನಿದೆ ಅದೇ ಕಲರೇ ಹಾಕಿ ಅಂತ ಹೇಳಿದ್ದೆ. ಅವರು ಈ ಕಲರ್ ಕೂಡ ಯೂಸ್ ಮಾಡಿಲ್ಲ, ಬರೀ ಇದೊಂದೇ ಕಲರಲ್ಲೇ ಮಾಡಿದ್ದಾರೆ ವರ್ಕ್ ಫುಲ್ಲು.
ಒಂಥರ ಕಾಪರ್ ಕಲರ್ ಹಾಕಿ ಸೆರಗು ಕಲರ್ ಹಾಕಿದ್ದಾರೆ ನೋಡ್ಬೋದು. ಈ ಥರ ಇದೆ ಡಿಸೈನ್. ನಾನು ಅಂದ್ಕೊಂಡೆ ಈ ಇದಕ್ಕೂ ಒಂದೊಂದು ಕುಂದನ್ ಇರಲಿಲ್ಲ ಅದರಲ್ಲಿ, ಡಿಸೈನ್ ಅವ್ರು ತೋರಿಸಿದ್ರಲ್ಲಿ ನಾನೇ ಅಂಟಿಸ್ಕೊಳ್ಬೋದು ಅಂತ, ಬಟ್ ಅವರೇ ಅಂಟಿಸಿದ್ದಾರೆ. ಚೆನ್ನಾಗಿ ಬಂದಿದೆಲ್ಲ. ಸೊ ಇದಕ್ಕೆ ನಾನು ಕೊಟ್ಟಿರೋದು ಪ್ರೈಸ್ ಬಂದು ಫೈವ್ ಫಿಫ್ಟಿ ರುಪೀಸ್. ಈ ಥರ ಇದೆ ಡಿಸೈನ್. ನಾನು ಇಷ್ಟು ಅಗ್ಲ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಫಿನಿಶಿಂಗ್ ಎಲ್ಲ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಈ ಥರ ಚೆನ್ನಾಗಿದೆ, ಇಷ್ಟ ಆಯಿತು ನನಗೆ. ಸ್ಲೀವ್ಸಿಗೆಲ್ಲ ಎಂತ ಜಾಸ್ತಿ ಹೇಳಿರಲಿಲ್ಲ ನಾನು. ಇದಕ್ಕೆ ಫ್ರಂಟಲ್ಲಿ ಈ ಥರ ಇದೆ, ಫ್ರಂಟಿಗಿದು ಬ್ಯಾಕಿಗಿದು. ಅಲ್ಲಿ ಹಂಗೆ ನೋಡ್ತಾ ನೋಡ್ತಾ ಇನ್ನೊಬ್ರು ಯಾರೋ ವರ್ಕಿಗೆ ಕೊಡ್ತಾಯಿದ್ರು, ಅದು ಕೂಡ ಇಷ್ಟ ಆಯಿತು ನನಗೆ. ಸೊ ಇನ್ನೂ ಸೀರೆಗಳಿದೆಯಲ್ಲ ಕೊಡೋಣ ಅಂತ ಹೇಳ್ಬಿಟ್ಟು ಬಂದೆ. ನೋಡ್ಬೋದು ಸ್ಲೀವ್ಸಿಗೆ ಈ ಥರ ವರ್ಕ್ ಮಾಡಿದ್ದಾರೆ. ನಾನು ಶಾರ್ಟ್ ಸ್ಲೀವ್ಸ್ ಹೇಳಬೇಕಾಗಿತ್ತು. ಅಳತೆ ಕೊಟ್ಟಿರೋದು ಬಂದು ಲಾಂಗ್ ಸ್ಲೀವ್ಸು ಕೊಟ್ಟಿದ್ದೀನಿ, ಅದ್ರ ಪ್ರಕಾರ ಅವ್ರು ಮಾಡಿಬಿಟ್ಟಿದ್ದಾರೆ. ಶಾರ್ಟ್ ಸ್ಲೀವ್ಸ್ ಹೇಳಬೇಕಿತ್ತು ಅಂತ ಇವಾಗ ಅನಿಸ್ತಾ ಇದೆ. ಓಕೆ, ಏನು ಮಾಡೋಕ್ಕಾಗಲ್ಲ, ಮಾಡಿಬಿಟ್ಟಾದ್ಮೇಲಲ್ವ. ಹೆಂಗೆ ಬಂದಿದೆ ಅಂತೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ಚೆನ್ನಾಗಿ ನನಗಂತೂ ತುಂಬ ಇಷ್ಟ ಆಯಿತು. ಅವ್ರು ಹಿಂಗೆ ದೂರದಿಂದ ಹಿಂಗೆ ಹಿಡಿದು ಹಿಂಗೆ ತೋರಿಸಿದ ತಕ್ಷಣ ಇಷ್ಟ ಆಗೋಯ್ತು ನನಗೆ, ಚೆನ್ನಾಗಿ ಬಂದಿದೆ ಅಲ್ವಾ ಡಿಸೈನ್ ಅಂಥೇಳಿ. ಸೊ ಇಷ್ಟು ಬಂದರೆ ಓಕೆ, ಚೆನ್ನಾಗಿದೆ. ಇದೇನು ಗೊತ್ತಾ, ನಾವು ಹಾಗೆ ನೋಡೋದಕ್ಕಿಂತ ಅದು ಸ್ಟಿಚ್ ಮಾಡಿ ಹಾಕೊಂಡಾಗಲೇ ಅದರದ್ದು ಲುಕ್ ನಮಗೆ ಗೊತ್ತಾಗೋವಂಥದ್ದು. ಸೊ ಹಂಗಾಗಿ ಇದೇನಿದು ಬ್ಯಾಕಿಗೆ ಬ್ಲೌಸು ಏನು ಬಾರ್ಡ್ರು ತೆಗೆದಿದ್ದಾರೆ ಅಂತ ಅಂದ್ಕೊಳ್ತೀನಿ. ಸ್ವಲ್ಪ ಸ್ವಲ್ಪ ಇಟ್ಟಿರ್ತಾರೆ, ಯಾಕೆಂದರೆ ನಂದು ಬ್ಯಾಕ್ ಬರೋದೇ ಇಷ್ಟು. ಇವಾಗ ಇದು ಸ್ಟಿಚ್ ಮಾಡಿಸೋದೇ ತಲೆನೋವು, ನಾನೇ ಮಾಡಿಬಿಡ್ಲಾ ಅಂತೇಳಿ ಒಂದು ಅನಿಸ್ತಾ ಇದೆ ಮೈಂಡು. ನೋಡೋಣ, ಅಕಸ್ಮಾತ್ ನಾನೇ ಮಾಡ್ಕೊಳ್ಳೋಣ ಅಂದರೆ ನಾನೇ ಮಾಡಿಬಿಡ್ತೀನಿ, ಇಲ್ಲ ಅಂತಂದರೆ ಯಾರು ಮಾಡ್ಕೊಡ್ತಾರಂದ್ರೆ ಮಾಡಿ. ನನಗೆ ನಾರ್ಮಲ್ ಬ್ಲೌಸ್ಗಳಾದರೆ ಸ್ಟಿಚ್ ಮಾಡ್ಕೊಂಡ್ಬಿಡ್ತೀನಿ. ಈ ಥರ ವರ್ಕ್ ಇರೋ ಬ್ಲೌಸ್ಗಳನ್ನ ಸ್ವಲ್ಪ ತಲೆ ಕೆಡುತ್ತೆ, ಹಾಗಾಗಿ ಕೊಟ್ಬಿಡೋದು. ಇದು ಬಂದ್ಬಿಟ್ಟು meeshoನಲ್ಲಿ ಬಾಗಿಲು ತೋರಣ ಬೇಕಿತ್ತು ನನಗೆ. ತೋರಣ ಅಂದರೆ ಸುಮ್ಮನೆ ಜಸ್ಟ್ ಎಲೆ ಥರ ಬರುತ್ತಲ್ಲ ಆ ಥರ. ಚಿಕ್ಕಪೇಟೆಲ್ಲೂ ಕೇಳಿದೆ ನಾನು ಅವತ್ತು ಹೋದಾಗ, ತುಂಬ ತಿನ್ನಾಗಿದೆ ಮತ್ತು ಕ್ವಾಲಿಟಿನೂ ಅಷ್ಟು ಚೆನ್ನಾಗಿರಲಿಲ್ಲ. ಅದು ಒಂದು ಇದಕ್ಕೆ ಟೂ ಹಂಡ್ರೆಡ್ ರುಪೀಸ್ ಆ ಥರ ಎಲ್ಲ ಹೇಳ್ತಾಯಿದ್ರು. ಸೊ ಎಲ್ಲ ಒಂದು ಕಡೆ ಬೇಡ ಆ ಥರ ಮೈಂಡ್ ಬಂತು. ಮೊನ್ನೆ ಒಂದಷ್ಟು ಡೆಕೋರೇಷನ್ ಐಟಮ್ ತರ್ಸೋಣ ಅಂತೇಳಿ meeshoನಲ್ಲಿ ನಾನು ಚೆಕ್ ಮಾಡುವಾಗ ಈ ಒಂದು ತೋರಣ ನೋಡಿದೆ. ಜೊತೆಗೆ ಒಂದಷ್ಟು ರಿವ್ಯೂ ಕೂಡ ಇತ್ತು, ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ನಾನು ತರಿಸಿದಂಥದ್ದು. ಸೊ ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ನಾನು ಓಪನ್ ಮಾಡಿ ನೋಡಿದೆ, ತುಂಬ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ. ಇದು ಟೂ ಪೀಸಲ್ಲಿ ಬರುತ್ತೆ, ಪೇರಲ್ಲಿ ಬರುತ್ತೆ ಇದು. ಸೊ ಇದೇ ಥರ ಸೇಮ್ ಪೀಸು ಎರಡು ಪೀಸ್ ಬರುತ್ತೆ. ನಮ್ಗೆ ಹೆಂಗೂ ದೇವ್ರ ಮನೆಗೂ ಬೇಕಿತ್ತು ಮತ್ತು ಮೇನ್ ಡೋರ್ಗೂ ಬೇಕಿತ್ತು. ಸೊ ಮೇನ್ ಡೋರ್ಗೆ ಇದು ಕರೆಕ್ಟಾಗಿ ಫಿಟ್ ಆಗ್ತಾ ಇದೆ. ದೇವ್ರ ಮನೆ ಡೋರ್ಗೆ ಒಂದು ಸ್ವಲ್ಪ ಚಿಕ್ಕದಾಗ್ತಾ ಇದೆ, ದೊಡ್ಡದಾಗ್ ಅಂದರೆ ದೊಡ್ಡದಾಗ್ಲ ಆಗ್ತಾ ಇದೆ. ಏನಿಲ್ಲ, ಒಂದು ಲೀಫ್ನ ಒಳಗಡೆ ಮಾಡ್ಕೊಂಡು ನಾವು ಬೇಕಿದ್ರೆ ಫಿಕ್ಸ್ ಮಾಡ್ಕೋಬೋದು. ಚಿಕ್ಕ ತುಂಬ ಚಿಕ್ಕದಾಗ್ಬಿಟ್ರೆ ಕಷ್ಟ. ಸೊ ದೊಡ್ಡದಿದ್ರೆ ಓಕೆ. ಮೇನ್ ಡೋರಿಗೆ ಕರೆಕ್ಟಾಗಿದೆ ಲೆಂತು ಎಲ್ಲ. ದೇವ್ರ ಮನೆ ಡೋರಿಗೆ ಮಾತ್ರ ಸ್ವಲ್ಪ ದೊಡ್ಡದಾಗುತ್ತೆ ಅಷ್ಟೇ. ನನಗೆ ಮೇನ್ ಡೋರಿಗೆ ಮೇನ್ ಬೇಕಾಗಿದ್ದಿದ್ದು. ನೋಡ್ಬೋದು ಈ ರೀತಿ ಇದೆ. ಸೇಮು ಹೂವು ಇಟ್ಟಂಗೆ ಇದೆ ದೇವ್ರಿಗೆ ಅಲ್ಲ. ಸೊ ಗಣೇಶ ಕೂಡ ಇದೆ ಇಲ್ಲಿ. ಇದು ಬಂದ್ಬಿಟ್ಟು ಫುಲ್ ಎಂಬ್ರಾಯ್ಡ್ರಿನಲ್ಲಿ ಮಾಡಿರುವಂಥದ್ದು, ಮತ್ತೆ ಥಿಕ್ನೆಸ್ ಇದೆ, ಒಳಗಡೆ ಕ್ಯಾನ್ವಾಸ್ ಕೂಡ ಹಾಕಿದ್ದಾರೆ. ಥಿಕ್ನೆಸ್ ಕ್ಲಾತ್ ಇದೆ, ಒಳಗಡೆ ಕ್ಯಾನ್ವಾಸ್ ಹಾಕಿದ್ದಾರೆ. ಸೊ ಲೀಫಿಗೂ ಅಷ್ಟೇ ಈ ಥರ ಎಂಬ್ರಾಯ್ಡ್ರಿ ವರ್ಕ್ ಇದೆ. ಮಧ್ಯೆ ಮಧ್ಯದಲ್ಲಿ ಈ ಥರ ಹ್ಯಾಂಗಿಂಗ್ ಕೂಡ ಕೊಟ್ಟಿದ್ದಾರೆ, ಪರ್ಲು ಮತ್ತು ಇದಿರುವಂಥ ಹ್ಯಾಂಗಿಂಗ್. ಮೇಲ್ಗಡೆ ಈ ಚೆಂಡು ಹೂವು ಥರ ಒಂದು ಯೆಲ್ಲೋ ಆರೆಂಜ್ ಇರೋವಂಥದ್ದನ್ನ ಕೊಟ್ಟಿದ್ದಾರೆ. ಸೊ ವಾಷಬಲ್, ವಾಶ್ ಮಾಡಿ ಹಾಕೋಬೋದು. ಬಟ್ ಏನಂದ್ರೆ ಈ ಒಂದು ಥಿಕ್ನೆಸ್ ಕಮ್ಮಿ ಆಗುತ್ತೆ ಅಂತ ಅನ್ಕೋತೀನಿ ವಾಶ್ ಮಾಡಿದ್ರೆ. ಸೊ ಜಾಸ್ತಿ ಏನು ಸೋಕ್ ಮಾಡೋ ಅವಶ್ಯಕತೆ ಇಲ್ಲ, ಸುಮ್ಮನೆ ಒಂದ್ಸಲ ವಾಶ್ ಮಾಡಿಬಿಟ್ಟು ಹಾಕೊಳ್ಬೋದು. ನೋಡ್ಬೋದು ಲೆಂತ್ ಬಂದು ಇಷ್ಟು ಬರುತ್ತೆ. ನಮ್ಮದು ಮೇನ್ ಡೋರು ಎಷ್ಟು ಫಿಟ್ ಇದೆ ಅಂತ ಗೊತ್ತಿಲ್ಲ ನನಗೆ. ಸೊ ಅದಕ್ಕೆ ಕರೆಕ್ಟ್ ಫಿಟ್ಟಿಂಗ್ ಆಗ್ತಾ ಇದೆ. ಸೊ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ನಾನು ಸುಮ್ಮನೆ ಜಸ್ಟ್ ಹಿಡಿದ್ಬಿಟ್ಟು ನೋಡಿದೆ, ಹಬ್ಬ ನಿಯರ್ ಮಾಡಿ ಹಾಕೊಳ್ಳೋಣ ಅಂಥೇಳಿ. ಸೊ ನೋಡಿ ಹೇಗಿದೆ. ಇದಕ್ಕೆ ನಾನು ಕೊಟ್ಟಿರೋವಂಥ ಪ್ರೈಸ್ ಬಂದ್ಬಿಟ್ಟು two hundred and forty rupees ಎರಡು ಪೀಸ್ಗೆ. ಒಂದು ಪೀಸಿಗೆ ಒನ್ ಟ್ವೆಂಟಿ ರುಪೀಸ್ ಬಿತ್ತು. ಸೊ ತುಂಬ ಇಷ್ಟ ಆಯಿತು ನನಗೆ. ನಿಮ್ಗೇನಾದರೂ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಖಂಡಿತ ಇದರದ್ದು ಲಿಂಕನ್ನು ನಾನು ಕೊಡ್ತೀನಿ, ಆಯಿತಾ? ಇದಿಷ್ಟು ನಾನು ಇನ್ನೂ ಒಂದಷ್ಟು ಐಟಮ್ನ ನಾನು meesho ಆರ್ಡ್ರ್ ಮಾಡಿದ್ದೀನಿ. ಅದೆಲ್ಲ ಸಿಕ್ಸ್ಟೀನ್ತ್ ಅಂತ ಇದೆ ರಿಸೀವ್ ಆಗೋದು. ಇದು ಕೂಡ ಲೇಟ್ ಆಯಿತು, ಬಟ್ ಬೇಗನೆ ಬಂತು. ಸೊ ಏನೇನೆಲ್ಲ ಆರ್ಡ್ರ್ ಮಾಡಿದ್ದೀನಿ ಅದೆಲ್ಲ ರಿಸೀವ್ ಆದಂಗೆ ಆದಂಗೆ ನಿಮಗೆ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇರ್ತೀನಿ, ಆಯಿತಾ? ಸೊ ಕ್ಲೀನಿಂಗ್ ಆಲ್ಮೋಸ್ಟ್ ಒಂದು ಏಯ್ಟಿ ಪರ್ಸೆಂಟ್ ಮುಗ್ದಿದೆ. ಆಮೇಲೆ ಏನೋ ಮೆಸೇಜ್ ಬಂತು ನೋಡ್ತಾ ಇದ್ದೆ. So cleaning almost eighty percent ಮುಗ್ದಿದೆ ಇವಾಗ. ಇನ್ನು ಜಸ್ಟ್ ಈ ಬೆಡ್ ಸ್ಪ್ರೆಡ್ಸ್ ಏನಿದೆ ಅದನ್ನೆಲ್ಲ ತೆಗಿಬೇಕು, ಮತ್ತು ಡೋರ್ ಮ್ಯಾಟ್ಸ್ ಎಲ್ಲ ತೆಗಿಬೇಕು ಅಷ್ಟೇ. ಅಷ್ಟು ಮಾಡಿಬಿಟ್ರೆ ನಂದು ಕ್ಲೀನಿಂಗ್ ಎಲ್ಲ ಮುಗೀತು. ಅದಾದಮೇಲೆ ನೋಡೋಣ ಹಿಂಗೆ ಮುಂದೆ ಮುಂದಿನ ಕಾರ್ಯಕ್ರಮಗಳು ಹೆಂಗೆ ಹೆಂಗೆ ನಡೆಯುತ್ತೆ ಅಂತೇಳಿ ಮುಂದಿನ ವೀಡಿಯೋಗಳಲ್ಲಿ ನೀವು ನೋಡೇ ನೋಡ್ತೀರಾ. ಅದನ್ನೆಲ್ಲ ಅದನ್ನೆಲ್ಲ ವೀಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು ಮಾಡ್ಕೊಳ್ತೀನಿ, ಆಯಿತಾ? ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದೆ ನಿಮಗೆಲ್ಲ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದೆಲ್ಲ ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching.